ನಮಸ್ಕಾರ, ನಾನು ನಿಮ್ಮ DeepaIyer. AtharvanamMedia YouTube channel ಅವ್ರಿಗೆ ನನ್ನ ಕಡೆಯಿಂದ ಆಲ್ the very best. ರಥಸಪ್ತಮಿಗೆ launch ಮಾಡ್ತಾ ಇದ್ದಾರೆ. ಅದು Kumbamela ದಲ್ಲಿ ನನ್ನ ಕೈನಲ್ಲಿ ಇದನ್ನ ಕೊಟ್ಟು ಆಕ್ಚುಲಿ ವಿಶಸ್ ತಗೊಂತಾ ಇದ್ದಾರೆ. ಒಳ್ಳೇದಾಗ್ಲಿ. ಈ ಪುಣ್ಯಕ್ಷೇತ್ರದಲ್ಲಿ ಆಕ್ಚುಲಿ ವಿಶ್ ತಗೊಂತಾ ಇರೋದು ಒಳ್ಳೇದಾಗ್ಲಿ ನಿಮ್ಗೆ. ದೇವರ ಆಶೀರ್ವಾದ ಅಂಡ್ ನಿಮ್ಮ ಮೀಡಿಯಾ, ನಿಮ್ಮ ಯೂಟ್ಯೂಬ್ ಚಾನಲ್ಲು ತುಂಬಾ ತುಂಬಾ ಸಬ್ಸ್ಕ್ರೈಬರ್ಸ್ ಆಗ್ಲಿ, ತುಂಬಾ ತುಂಬಾ ಜನ ನೋಡ್ಲಿ, ಒಳ್ಳೊಳ್ಳೆ ಸಬ್ಜೆಕ್ಟ್ಗಳನ್ನ ಕೊಡಿ, ಒಳ್ಳೊಳ್ಳೆ sanathanaDharma ದ ಬಗ್ಗೆ ಸಬ್ಜೆಕ್ಟ್ಗಳನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಮನ್ಸಲ್ಲಿ. ಸೊ ನಿಮ್ ಕಡೆಯಿಂದ ಒಳ್ಳೊಳ್ಳೆ ಪ್ರೋಗ್ರಾಮ್ಗಳು ಬರ್ಲಿ, ಜನಕ್ಕೆ ಗೊತ್ತಿಲ್ಲದೆ ಇರುವಂತ ತುಂಬಾ ವಿಷಯಗಳನ್ನ ಅವ್ರಿಗೆ ತಲುಪ್ಸೋದಿಕ್ಕೆ ಟ್ರೈ ಮಾಡಿ. Thank you ಅಂತ ಹೇಳ್ತೀನಿ. ನಮಸ್ಕಾರ, ನಾನು ನಿಮ್ DeepaIyer. AtharvanamMedia YouTube channel ಅವ್ರಿಗೆ ನನ್ನ ಕಡೆಯಿಂದ ಆಲ್ the very best. ರಥಸಪ್ತಮಿಗೆ launch ಮಾಡ್ತಾ ಇದ್ದಾರೆ. ಅದು Kumbamela ದಲ್ಲಿ ನನ್ನ ಕೈನಲ್ಲಿ ಇದನ್ನ ಕೊಟ್ಟು ಆಕ್ಚುಲಿ ವಿಶಸ್ ತಗೊಂತಾ ಇದ್ದಾರೆ. ಒಳ್ಳೇದಾಗ್ಲಿ. ಈ ಪುಣ್ಯಕ್ಷೇತ್ರದಲ್ಲಿ ಆಕ್ಚುಲಿ ವಿಶ್ ತಗೊಂತಾ ಇರೋದು ಒಳ್ಳೇದಾಗ್ಲಿ ನಿಮ್ಗೆ. ದೇವರ ಆಶೀರ್ವಾದ ಅಂಡ್ ನಿಮ್ಮ ಮೀಡಿಯಾ, ನಿಮ್ಮ ಯೂಟ್ಯೂಬ್ ಚಾನಲ್ಲು ತುಂಬಾ ತುಂಬಾ ಸಬ್ಸ್ಕ್ರೈಬರ್ಸ್ ಆಗ್ಲಿ, ತುಂಬಾ ತುಂಬಾ ಜನ ನೋಡ್ಲಿ, ಒಳ್ಳೊಳ್ಳೆ ಸಬ್ಜೆಕ್ಟ್ಗಳನ್ನ ಕೊಡಿ, ಒಳ್ಳೊಳ್ಳೆ sanathanaDharma ದ ಬಗ್ಗೆ ಸಬ್ಜೆಕ್ಟ್ಗಳನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಮನ್ಸಲ್ಲಿ. ಸೊ ನಿಮ್ ಕಡೆಯಿಂದ ಒಳ್ಳೊಳ್ಳೆ ಪ್ರೋಗ್ರಾಮ್ಗಳು ಬರ್ಲಿ, ಜನಕ್ಕೆ ಗೊತ್ತಿಲ್ಲದೆ ಇರುವಂತ ತುಂಬಾ ವಿಷಯಗಳನ್ನ ಅವ್ರಿಗೆ ತಲುಪ್ಸೋದಿಕ್ಕೆ ಟ್ರೈ ಮಾಡಿ. Thank you ಅಂತ ಹೇಳ್ತೀನಿ.